ನನ್ನ ಹೆಸರು ಶಾರದಾ ಅಂತೇಳಿ.
ಯಾವ್ಯಾರಿಂದ ಬಂತಲ್ಲ ಮೇಡಮ್?
ನಾವು ಬ್ಯಾಡ್ರಳ್ಳಿ, ಸುಂಕದಕಟ್ಟೆ ಹತ್ರ ಬ್ಯಾಡ್ರಳ್ಳಿ. ನನಗೆ ಇಲ್ಲಿ ಬಂದಾಗ ಒಂದು ಸ್ವಲ್ಪ ನಂಬಿಕೆನೇ ಇರಲಿಲ್ಲ. ಯಾವ ದೇವರು ಯಾವ ಯಾವ ದೇವಸ್ಥಾನಕ್ಕೆ ಹೋದರೂ ಎಲ್ಲ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ ಅಂದ್ಕೊತಿದ್ದೆ. ಆದರೆ ಇಲ್ಲಿ ಬಂದಾಗಿಂದ ನನಗೆ 20 ರೂಪಾಯಿ ಕೂಡ ಇರ್ತಿರಲಿಲ್ಲ. ಕೆಲವೊಂದು ಟೈಮಲ್ಲಿ ಇಲ್ಲಿ ಬರೋಕ್ಕೆ ದುಡ್ಡು ಇಲ್ದಿರ ಎಷ್ಟೋ ಸಲ ಬರೋದೇ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೊಂಡಂಥ ಟೈಮಲ್ಲಿ ದುಡ್ಡು ಕೂಡ ಒಂದೊಂದು ಸಲ 50,000 60,000 ತನಕ ಸಿಕ್ಬಿಟ್ಟಿದೆ. ಅಂದರೆ ನನಗೆ ಕೊಡಬೇಕಾದವ್ರು ಕೊಟ್ಟರು, ಬರಬೇಕಾಗಿದ್ದು ಬಂತು. ಎಷ್ಟೋ ವರ್ಷಗಳಿಂದ ಬರಬೇಕಾಗಿರೋದು. ಮತ್ತು ಮಕ್ಕಳ ಬಗ್ಗೆ ಸ್ವಲ್ಪ ಜಾಸ್ತಿ ಕೇಳ್ತಿದ್ದೆ. ಮಕ್ಕಳು ಸ್ವಲ್ಪ ಚೆನ್ನಾಗಿ ಇಲ್ಲಿ ಬಂದಮೇಲೆ ಸ್ವಲ್ಪ ನನಗೆ ನಂಬಿಕೆ ಬಂದುಬಿಟ್ಟಿದೆ, ಮಕ್ಕಳು ಕೈ ಬಿಟ್ಟು ಹೋಗಿದ್ದ ಮಕ್ಕಳು ಮತ್ತೆ ವಾಪಸ್ ಬಂದರು ಅಂತ. ಇನ್ನು ಈ ಸೇವೆಗಳನ್ನ ಪೂರ್ತಿ ಕಂಪ್ಲೀಟ್ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಾಗುತ್ತೆ. ಇನ್ನು ಸಾಯೋವರೆಗೂ ಈ ದೇವಸ್ಥಾನಕ್ಕೆ ಕಂಪ್ಲೀಟ್ ಬರಲೇಬೇಕು ಅನ್ನೋಷ್ಟು ನನಗೆ ನಂಬಿಕೆ ಬಂದಿದೆ.
ಎಷ್ಟು ವಾರ ಆಗಿದೆ ಮೇಡಮ್?
ಮೂರನೇ ವಾರದಿಂದ ಸ್ಟಾರ್ಟ್ ಆಯಿತು. ಆದರೆ ಫಸ್ಟ್ ಬಂದಾಗಲೇ ಹೇಳಿದ್ನಲ್ಲ, ಫಸ್ಟ್ ಬಂದಾಗಲೇ ನನ್ನ ಹತ್ರ ದುಡ್ಡಿರಲಿಲ್ಲ. ಮತ್ತು ಬರ್ಬೇಕಾದ್ರೆ 20 ರೂಪಾಯಿ ಕೂಡ ಇರ್ತಿರ್ಲಿಲ್ಲ, ಆಟೋ ಚಾರ್ಜ್ಗೆ ಅಂತಲೇ ಭಯ ಆಗ್ತಿತ್ತು. ಆಮೇಲೆ 4 ವಾರಕ್ಕೇ ಸ್ಟಾರ್ಟ್ ಆಯಿತು, 4 ವಾರ 5 ವಾರಕ್ಕೆ. ಮತ್ತು ಆಮೇಲೆ ನನಗೆ ಯಾವಾಗ ಬರಬೇಕು, ಎಷ್ಟೋ ಬರಲ್ಲ ಅಂದಿದ್ದ ದುಡ್ಡು ಯಾವಾಗ ಬಂತೋ, ನನ್ನ ಹತ್ರ ದೇವ್ರ ಹತ್ರ ಕೇಳ್ಕೊಂಡೇ ಇಲ್ಲ, ಅದೆಲ್ಲ ನನಗೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡು ಬಂದಿದ್ದಷ್ಟೇ. ಇಲ್ಲಿ ಬಂದಮೇಲೆ ಕೆಲವೊಂದೆಲ್ಲ ಎಲ್ಲ ಒಳ್ಳೇದಾಗಿದೆ. ಇಲ್ಲಿ ಬಂದವ್ರನ್ನೆಲ್ಲ ನೋಡ್ತಾ ಇರ್ತೀನಿ, ಪ್ರತಿಯೊಬ್ಬರ ಬಾಯಲ್ಲೂ ಒಳ್ಳೇದಾಯಿತು ಒಳ್ಳೇದಾಯಿತು ಅನ್ನೋರೇನೆ. ಇಲ್ಲಿ ಬಂದಾದಮೇಲೆ ಏನೋ ಒಂಥರ ಪಾಸಿಟಿವ್. ನನಗೆ ಕೆಲಸ ಮಾಡೋಕ್ಕೆ ಶಕ್ತಿನೇ ಇರಲಿಲ್ಲ. ಕೆಲಸ ಮಾಡಬೇಕು ಅನಿಸುತ್ತೆ. ಮನೆಯಲ್ಲಿದ್ದರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಬೇರೆ ಒಂದು ಏನೇಂತ್ರಲ್ಲೂ ಬೇರೆ ನೆಟ್ವರ್ಕಲ್ಲೆಲ್ಲ ಮಾಡ್ತೀನಿ, ಅದೆಲ್ಲ ಕೆಲವೊಂದು ಪ್ರಾಬ್ಲಮ್ ಆಗ್ತಿತ್ತು. ಎಲ್ಲದರಲ್ಲೂ ಇವಾಗ ಹುಮ್ಮಸ್ಸು ಜಾಸ್ತಿ. ಅಂದರೆ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಒಂದು ಶಕ್ತಿ ರಾಯರನ್ನ ನೆನೆಸ್ಕೊಂಡಿದ್ದ ತಕ್ಷಣ. ಅವ್ರಿಗೇನೇ ಒಂದು ತೊಂದರೆ ಇದ್ದರೂ ಕೂಡ ಇಲ್ಲಿಗೆ ಬಂದರೆ ಅವ್ರ ತೊಂದರೆನ ರಾಯರ ಹತ್ರ ಇಟ್ಬಿಟ್ರೆ ಅವರೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.